ಮ್ಯಾಮ್ ನಮಸ್ತೆ.
ನಮಸ್ತೆ.
ಸೊ ನಾನೊಬ್ಬ ಪ್ರಜಾಪ್ರಭು. ಸೊ ಇವತ್ತು ನಂಗೆ ಗೊತ್ತಾಯ್ತು ನಿಮಗೆ ಬಿ ಫಾರ್ಮ್ ಸಿಕ್ಕಿದೆ ಉತ್ತಮ ಪ್ರಜಾಕೀಯ ಪಾರ್ಟಿ ಕಡೆಯಿಂದ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಿಮ್ಮ ಮೀಟ್ ಮಾಡಿ ಒಂದು ಇಂಟರ್ವ್ಯೂ ಮಾಡೋಣ ಅನ್ಕೊಂಡು, ಅಂದ್ರೆ ನನ್ಗೆ ಗೊತ್ತಿರೋಷ್ಟು ನಿಮ್ಮ ಹತ್ರ ವಿಚಾರ ತಿಳ್ಕೊಬೇಕು ಅಂತ ಆಸೆ ಬಿದ್ದಿದೆ. ಸೊ ಮ್ಯಾಮ್, ನಿಮ್ಮ ಹೆಸರೇನು, ನಿಮ್ಮ ವೃತ್ತಿ ಏನು, ಯಾವ ಕ್ಷೇತ್ರದಿಂದ ನಿಮ್ಗೆ ಬಿ ಫಾರ್ಮ್ ಸಿಕ್ಕಿದೆ, ಆಮೇಲೆ ನೀವು ಇದಕ್ಕಿಂತ ಮುಂಚೆ ಪ್ರಜಾಕೀಯದಲ್ಲಿ ಸ್ಪರ್ಧೆ ಮಾಡಿದ್ರಾ ಉತ್ತಮ ಪ್ರಜಾಕೀಯ ಪಾರ್ಟಿನಲ್ಲಿ, ಅಥವಾ ಇದು ಹೊಸದಾ, ಅಥವಾ ಇವಾಗ ಈಗ ಎಷ್ಟು ಖರ್ಚು ಮಾಡಬೇಕು ಅನ್ಕೊಂಡ್ರೆ ಹಳೇದಲ್ಲಿ ಎಷ್ಟು ಖರ್ಚು ಮಾಡಿದ್ರಿ, ಹೇಗಿತ್ತು ಅನುಭವವನ್ನು ಕೇಳಬೇಕಾಗಿದೆ, ಸ್ವಲ್ಪ ಹೇಳಿ ಮ್ಯಾಮ್.
ಎಲ್ಲರಿಗೂ ನಮಸ್ಕಾರ. ನಾನು ಲೀಲಾ ಶಿವಕುಮಾರ್ ಅಂತೇಳಿ. ಮೊದಲಿಂದಲೂ ನಾನು 2005ಇಂದನೂ ಸಮಾಜ ಸೇವಕಿ. ಆಮೇಲೆ ನನಗೆ ಈಗ 2021ರಲ್ಲಿ ನನಗೆ ಪ್ರಜಾಕೀಯ ಕಾನ್ಸೆಪ್ಟ್ಗಳೆಲ್ಲ ತಿಳಿತು ನನಗೆ ಮಾಧ್ಯಮಗಳ ಮುಖಾಂತರ, ಜೊತೆಗೆ ನನ್ನ ಫ್ರೆಂಡ್ಸ್ಗಳ ಮುಖಾಂತರ. ಅದರಲ್ಲಿ ನನಗೆ ಸತ್ಯ ಇದೆ ಅಂತ ಗೊತ್ತಾಯಿತು, ಅದಕ್ಕೆ ನಾನು ಹೆಜ್ಜೆ ಇಟ್ಟಿದ್ದೀನಿ. ಆಮೇಲೆ ಮೊನ್ನೆ MLA ಎಲೆಕ್ಷನಲ್ಲೂ ನಾನು MLA ಅಭ್ಯರ್ಥಿಯಾಗಿ ನಿಂತಿದ್ದೆ ಮೈಸೂರು ನರಸಿಂಹರಾಜ ಕ್ಷೇತ್ರದಲ್ಲಿ. ಅದರಲ್ಲಿ ನಾವೇನು ತುಂಬ ಏನು ಪಬ್ಲಿಸಿಟಿ ಮಾಡೋಕ್ಕೋಗಿಲ್ಲ, ಯಾವುದನ್ನು ಓಟ್ ಕೊಡಿ ಅಂತ ಕೇಳಲಿಲ್ಲ ನಾವು. ಮತ್ತು ಒಂದು 3,000 ರೂಪಾಯಿಂದು 3,000 ಪಾಂಪ್ಲೆಟ್ಸ್ ಮಾಡಿಸಿದ್ವಿ ಅಷ್ಟೇ. 10,000 ಠೇವಣಿ ಇಟ್ಟಿದ್ದು. ಅದ್ರ ಜೊತೆಗೆ ಸ್ವಲ್ಪ ಹೋಗೋ ಬರೋದು ಟೂ ವೀಲರ್ ಖರ್ಚು, ನಾವು ಮನೆಯಿಂದನೇ ಊಟ ತಗೊಂಡು ಹೋಗ್ತಿದ್ವಿ, ಯಾವುದೇ ಥರದಾದ ನಾವು ಖರ್ಚು ಮಾಡಿಲ್ಲ. ಅದರಲ್ಲಿ ಟೋಟಲಾಗಿ 17,500 ರೂಪಾಯಿ ಖರ್ಚು ಬಂದಿದೆ. ಒಂದು ಪ್ರೆಸ್ ಮೀಟ್ ಕೊಟ್ಟಿದ್ವಿ, ಅದೊಂದು 1,000 ಎಕ್ಸ್ಟ್ರಾ ನಮ್ಮದು, ಅದು ನಾವು ಇಚ್ಛೆ ಪಟ್ಕೊಂಡು ಕೊಟ್ಟಿದ್ವಿ ಅಷ್ಟೇ. 18,500 ರೂಪಾಯಿ ಖರ್ಚು ಬಂತು. ನನಗೇನನ್ಸುತ್ತೆ ಅಂದರೆ ಪ್ರಜಾಕೀಯ ಪಾರ್ಟಿ ಬಗ್ಗೆ ಹೂಡಿಕೆ, ಹಣ ಹೂಡಿಕೆಯ ರಾಜಕಾರಣ ಇಲ್ಲ ಇಲ್ಲಿ. ಏನಿದ್ರು ನಾವು ನಮ್ಮ ಪ್ರಜಾಕೀಯದ ವಿಚಾರಗಳನ್ನು ಪ್ರಚಾರ ಮಾಡೋದಷ್ಟೇ. ಓಟ್ ಕೊಡಿ, ಅದು ಮಾಡಿ ಇದು ಮಾಡಿ ಅಂತ ಯಾವುದೇ ಥರನಾದ ನಮ್ಮ ಪ್ರಚಾರ ಇರಲ್ಲ. ಮೈಕ್ ಹಾಕ್ಕೊಂಡು ಅಥವಾ ಆಫೀಸ್ ಓಪನ್ ಮಾಡ್ಕೊಳ್ಳೋದು, ಕಾರ್ಯಕರ್ತರನ್ನ ಕರ್ಕೊಂಡು ಹೋಗೋದು, ಆ ಥರದ್ದು ಯಾವುದೇ ಥರನಾದ ಕೆಲಸ ಕಾರ್ಯಗಳು ಇರಲ್ಲ. ನಾವೇನಿದ್ರು ಮನೆಯಿಂದನೇ ಕೇಳೋ ಇಂಟ್ರೆಸ್ಟ್ ಇರೋರಿಗೆ ಹೇಳ್ತೀವಿ, ಕಾಲೇಜ್ ಮಕ್ಳುಗಳಿಗೆ ಕೇಳೋ ಇಂಟ್ರೆಸ್ಟ್ ಇದ್ದರೆ ಅವರಿಗೂ ತಿಳಿಯಪಡಿಸ್ತೀವಿ. ಓಟ್ ಹಾಕಿ ಅಂತ ನಾವೆಲ್ಲೂ ಕೇಳಲ್ಲ. ಆ ವಿಚಾರಗಳ ಅರ್ಥ ಆದರೆ ಅವರೇ ಬರ್ತಾರೆ, ಅವರಿಗೆ ಆ ವಿಚಾರಗಳಿದ್ದರೆ ಅವರಾಗೆ ನಮ್ಮನ್ನು ಫಾಲೋ ಮಾಡ್ತಾರೆ. ನಾನು ಇನ್ನೊಂದು ಏನು ಕೇಳ್ಕೊತೀನಿ ಅಂತಂದರೆ, ಈಗ ಮತದಾನದ್ದು ಒಂದೆರಡು ಮಾತಾಡ್ಬಿಡ್ತೀನಿ. ಯಾಕೆಂದರೆ ನಾವು ಪಟ್ಟಣ ಪಂಚಾಯಿತಿ CO ಇರ್ತಾರೆ, ಅವ್ರ ಜೊತೆ ನಾವು ಅವ್ರ ಜೊತೆನೇ ಕೆಲಸ ಮಾಡೋದು. ಹೇಗೆ ಅವರು ಸ್ವೀಪ್ ಮುಖಾಂತರ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ, ಮತದಾನದ ಹಕ್ಕುಗಳನ್ನ ತಿಳಿಸ್ತೀವಿ ಅಂತ ಹೇಳ್ತಿದ್ದಾರೆ. ಮತದಾನ ಅನ್ನೋದೇ ಹೋಗ್ಬೇಕು, ದಾನ ಅನ್ನೋದೇ ಹೋಗ್ಬೇಕು ಅಂತ ನನ್ನ ಆಸೆ. ಯಾಕೆ ಅಂತಂದರೆ ದಾನ ಮಾಡಿಬಿಟ್ಟು ನಾವು ಇನ್ನು 5 ವರ್ಷ ಅವ್ರನ್ನ ಏನೂ ಕೇಳ್ತಾ ಇಲ್ಲ. ಹಾಗಾಗಿ ಮತ ಚಲಾವಣೆ ಅನ್ನೋದು ಒಳ್ಳೆಯ ಶಕ್ತಿ ಬರುವಂತಹ ವಾಕ್ಯ ಅದು. ಅದಕ್ಕೋಸ್ಕರ ಮತ ಚಲಾವಣೆ ಅಂತಲೇ ನಾನು ಹೇಳೋದು. ಅವರು ನಮ್ಮ CO ಅವರಿಗೂ ನಾನು ರಿಕ್ವೆಸ್ಟ್ ಮಾಡಿದೆ, ಅವರು ಸಡನ್ಲಿ ಅದನ್ನೆಲ್ಲ ಕಡೆನೂ ಮತ ಚಲಾವಣೆ ಅಂತಲೇ ಅವರು ಬಾಯಲ್ಲಿ ಎಲ್ಲ ಕಡೆನೂ ಪ್ರಚಾರ ಮಾಡಿದ್ರು. ಹಾಗಾಗಿ ನಾವು ಎಲೆಕ್ಷನ್ ಕಮಿಷನಿಗೂ ಅದನ್ನು ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ನಾವು ಸಮಾಜ ಸೇವೆ ಇತ್ತು, ಅದ್ರ ಜೊತೆಗೆ ಇದೊಂದು ನಮಗೆ ಕನೆಕ್ಟ್ ಆಯ್ತಲ್ವ ಅಂತ ನನಗೆ ಖುಷಿ ಇದೆ. ನಾವು MLA ಆಗೇ ಏನು ಕೆಲಸ ಮಾಡಬೇಕಾದ್ದೇನಿಲ್ಲ, ಬೇರೆ ಯಾರೇ MLA ಆದ್ರೂ ಅವನಿಗೆ ನಮ್ಮ ಪ್ರಜಾಕೀಯ ಕಾನ್ಸೆಪ್ಟ್ ಇಷ್ಟ ಆದರೆ ಅವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ನಾವೇ MLA ಆಗಬೇಕು, ನಾವೇ MP ಆಗಬೇಕು ಅನ್ನೋ ಭಾವನೆಗಳಿಲ್ಲ. ಆದಷ್ಟು ಪ್ರಜಾಕೀಯ ವಿಚಾರಗಳನ್ನ ತಿಳ್ಕೊಬೇಕಷ್ಟೇ.
ಹ್ಮ್ ಸರಿ ಮ್ಯಾಮ್, ಈ ಸತಿ ಖರ್ಚು ಏನಾದ್ರು ಇದೆಯಾ ಎಕ್ಸ್ಪೆಕ್ಟ್?
ಇಷ್ಟು ಹೇಳಿ ನನ್ನ ಮಾತು. ಈ ಸರಿ 25,000 ಅಂತೂ ಇದ್ದೇ ಇದೆ
ಹಾಂ
ಡೆಪಾಸಿಟ್ ಮಾಡೋದು.
ಓಕೆ.
ಅದ್ರ ಜೊತೆಗೆ ಒಂದು 10,000 ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
ಯಾಕೆಂದರೆ ಆಚೆ ಈಚೆ ನಮ್ಮದು ಕೊಡಗು ಮತ್ತು ಮೈಸೂರು ಕ್ಷೇತ್ರ, ಮೈಸೂರು ಮತ್ತು ಕೊಡಗು ಕ್ಷೇತ್ರ. ಹಾಗಾಗಿ ನಾವೊಂದು ಕೊಡಗಿಗೂ ಅವರು ನಮ್ಮ ಸಪೋರ್ಟರ್ಸು ಒಂದು ಸಾರಿ ಬಂದೋಗಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ.
ಹ್ಮ್
ಒಂದಿನ ಅವ್ರ ಹತ್ರನೂ ಹೋಗ್ಬೇಕಾಗತ್ತೆ, RO ಆಫೀಸ್ಗಳಿಗೆ ಹೋಗ್ಬೇಕಾಗತ್ತೆ, DC ಆಫೀಸ್ಗೆ ಹೋಗ್ಬೇಕಾಗತ್ತೆ.
ಹ್ಮ್
ಸ್ವಲ್ಪ ಸಣ್ಣ ಪುಟ್ಟ ಖರ್ಚುಗಳಿರುತ್ತೆ.
ಓಕೆ.
ಹಾಗಾಗಿ ನಾವು ಇನ್ನೊಂದು ಅದ್ರ ಮೇಲೆ ಒಂದು 10,000 ಖರ್ಚು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದು ನಾನು ಇಲ್ಲ ಹೇಳೋಕ್ಕಾಗಲ್ಲ ನನಗೆ.
ನಿಖರ ಮಾಹಿತಿ ಹೇಳಕ್ಕಾಗಲ್ಲ, ಆಜು ಬಾಜು ಒಂದು 10, 5, 10, 15 ಆಗ್ಬೋದು, ಅಷ್ಟು ಆಗ್ಬೋದು ಅಂತ ಹೇಳ್ತಾ ಇದ್ದೀರಾ.
ಆಗ್ಬೋದು ಆಗ್ಬೋದು ಆಗ್ಬೋದು. ಒಂದು ಹೊರಗಡೆ ಹೋದಾಗ ನೀರು ಕುಡಿಬೇಕಾಗತ್ತೆ, ಒಂದು ಜ್ಯೂಸ್ ಕುಡಿಬೇಕಾಗತ್ತೆ, ಏನೋ ಒಂದು ನಮ್ಮ ಪರ್ಸನಲ್ ಆದವು ಖರ್ಚುಗಳಿದೆ, ಅವೆಲ್ಲನೂ ಸೇರಿಸಿ ನಾವು ಡೈರಿ ಮೇಂಟೈನ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಅದರಲ್ಲಿ ನಾವು ಪಾರದರ್ಶಕತೆಯಿಂದ ಎಲ್ಲ ಲೆಕ್ಕನ ಕೊಡ್ತೀವಿ ನಾವು. ಅದು
ಹೇಗೆ ಅನಿಸ್ತಾ ಇದೆ ಮ್ಯಾಮ್ ವೈಯಕ್ತಿಕವಾಗಿ ನಿಮ್ಗೆ ಕಳೆದ ಚುನಾವಣೆಯಲ್ಲಿ ಬಂದಿದ್ದಂತ ನೀವು ಹೇಳಿದ್ರಿ, ಅದಕ್ಕೂ ಮತ್ತೆ ಈಗ ನಡೀತಾ ಇರೋ ಚುನಾವಣೆಯಲ್ಲಿ ನೀವು ತಿರುಗಿ ವಾಪಸ್ ಸ್ಪರ್ಧೆ ಮಾಡಕ್ ಬಂದಿದ್ದೀರಾ, ನಿಮ್ಗೆ ಈಗ ಹೇಗೆ ಅನಿಸ್ತಾ ಇದೆ? ಹಳೆದಕ್ಕೂ ಮತ್ತೆ ಇದಕ್ಕೂ ನಿಮ್ಮಲ್ಲಿ ಏನೋ ಬದಲಾವಣೆ ನೀವು ನೋಡ್ಕೊಂಡಿದ್ದೀರಾ ಅಥವಾ ವ್ಯವಸ್ಥೆಯಲ್ಲಿ ಏನೋ ಬದಲಾವಣೆ ನೋಡ್ತಾ ಇದ್ದೀರಾ?
ನನಗೆ ಬದಲಾವಣೆ ತುಂಬ ಕಾಣಿಸ್ತಾ ಇದೆ.
ಹಾ,
ಯಾಕೆಂದರೆ ಒಂದು ರಾಷ್ಟ್ರೀಯ ಪಕ್ಷಗಳಲ್ಲೂ ಸಹ ತೆರಿಗೆಯ ಮಾತುಗಳು ಬರ್ತಾ ಇದ್ದಾವೆ, ಮತ ಚಲಾವಣೆ ಬಗ್ಗೆ ಮಾತುಗಳು ಬರ್ತಾ ಇದೆ, ಒಂದು ಪಾರದರ್ಶಕತೆ ಇರಬೇಕು ಅನ್ನೋ ಕೆಲಸ, ಕಾರ್ಮಿಕ ಅನ್ನೋ ವರ್ಡ್ಗಳು ಬರ್ತಾ ಇದ್ದಾವೆ. ಈಗ ಗುರುತಿಸ್ಕೊಂಡಿರೋಂಥ ಪಕ್ಷಗಳೆಲ್ಲ ಆ ಮಾತು ಬರ್ತಾ ಇದೆಯಲ್ಲ, ಅದು ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಜೊತೆಗೆ ನಾವೀಗ ಯಾವುದೇ ಇದಕ್ಕೆ ಶಿಫಾರಸು ಪತ್ರಕ್ಕೆ ಹೋದಾಗ ಒಂದು ಹುಡುಗರಾಗಲಿ, ಒಂದು ಸ್ವಲ್ಪ ಆಟೋ ಡ್ರೈವರ್ಸ್ ಆಗಲಿ, ಯಾರೇ ಆದ್ರೂ ಹಾಂ ಉಪೇಂದ್ರ ಅವ್ರ ಪಕ್ಷ, ದಯವಿಟ್ಟು ಉಪೇಂದ್ರ ಅವ್ರ ಪಕ್ಷ ಅನ್ಬೇಡಿ, ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಹೇಳಿ ಅಂತ ಅವರಿಗೆ ನಾವು ಅವೇರ್ನೆಸ್ ಮಾಡ್ತಾಯಿದ್ದೀವಿ ಅದನ್ನು. ಹಾಗಾಗಿ ಲಾಸ್ಟ್ MLA ಎಲೆಕ್ಷನ್ಗಿಂತನೂ ಈ ಎಲೆಕ್ಷನಲ್ಲಿ ನನಗೆ ಒಂದು ಸ್ವಲ್ಪ ನಾವು ತುಂಬ ಹೇಳ್ಬೇಕಾದ್ದಿಲ್ಲ, ಅವ್ರು ತಿಳ್ಕೊಬಿಟ್ಟಿದ್ದಾರೆ, ಅವರೇ ಹೇಳ್ಬಿಡ್ತಾರೆ, ಅವ್ರು ಓಟ್ ಹಾಕ್ತಾರ ಬಿಡ್ತಾರೆ ಸೆಕೆಂಡರಿ ಅದು, ಆದ್ರೆ ಮಾತ್ರ ತಿಳ್ಕೊಂಡಿದ್ದಾರೆ, ತುಂಬ ಜನ ತಿಳ್ಕೊಂಡಿದ್ದಾರೆ. ಅದು ನನಗೆ ಖುಷಿ ಕೊಡ್ತಾ ಇದೆ ಅಷ್ಟೇ.
ಸರಿ ma'am, ತುಂಬಾ thank you madam, ನಿಮ್ಮ ಅಮೂಲ್ಯ ಸಮಯ ನಮ್ಗೆ ಕೊಟ್ಟಿದ್ದಕ್ಕೆ.
Thank you,
ಡೆಮೋಕ್ರೆಟಿಕ್ ಪ್ರಜಾಕೀಯ ಮತ್ತೆ ನ್ಯೂಸ್ ಮಿತ್ರ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಮೇಡಮ್.
ನಮಸ್ತೆ.